ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸೂಕ್ಷ್ಮ ಶರೀರ ಬೆಳವಣಿಗೆಯನ್ನ ಹೊಂದುತ್ತಿದೆ ಮತ್ತು ಶಕ್ತಿಯ ನಾಡಿಗಳು ಏನಿದೆ, ಈ ಶಕ್ತಿಯ ವ್ಯಾಪಕತೆ ಎಂಬತಕ್ಕಂಥದ್ದೇನಿದೆ, ನಾಡಿಗಳು ಬೇರೆ, ಶಕ್ತಿ ವ್ಯಾಪಕತೆ ಎಂಬತಕ್ಕಂಥದ್ದೇನಿದೆ ಅದು ವಿಸ್ತಾರವಾಗ್ತಾ ಇದೆ ಅಂತ ಹೇಳಿ. ಅಂದ್ರೆ ಶಕ್ತಿ ನಾಡಿಗಳು ಈಗ ನಮ್ಮ ದೇಹದಲ್ಲಿ ಹೇಗಿರುತ್ತೆ, ಆ ನಾಡಿಗಳು ಹೇಗಿರ್ತವೆ, ಹಾಗೆ ಸೂಕ್ಷ್ಮ ನಾಡಿಗಳಂತ ಇರ್ತಾವೆ. ಇದು ಸೂಕ್ಷ್ಮ ನಾಡಿಗಳೇ. ಈ ಸೂಕ್ಷ್ಮ ನಾಡಿಗಳು ಹೇಗೆ ಬೆಳವಣಿಗೆಯನ್ನ ಹೊಂದುತ್ತಾ ಇದ್ದಾವೆ ಅಂತ ತಿಳಿತಕ್ಕಂಥದ್ದು ಹೇಗೆ ಅಂತ ಹೇಳಿ, ದೇಹದಲ್ಲಿನ ಸೂಕ್ಷ್ಮ ಶರೀರ ಶಕ್ತಿಯುತವಾಗ್ತಾ ಇದೆ ಮತ್ತು ವಿಕಾಸತೆಯನ್ನ ಹೊಂದುತ್ತಿದೆ, ಅಂದ್ರೆ ಬೆಳವಣಿಗೆಯನ್ನ ಹೊಂದುತ್ತಾ ಇದೆ. ಹಾಗೆ ಸೂಕ್ಷ್ಮ ನಾಡಿಗಳು ಶಕ್ತಿಯುತವಾಗ್ತಾ ಇದ್ದವು ಮತ್ತು ಬೆಳವಣಿಗೆಯನ್ನ ಹೊಂದುತ್ತಾ ಇದ್ದಾವೆ ಅಂತ ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಸೂಕ್ಷ್ಮ ಶರೀರದ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ನೀವು ಮನುಷ್ಯನನ್ನೇ ಗಮನಿಸಿದ್ರೆ ಸಾಕು. ಮನುಷ್ಯನನ್ನ ಗಮನಿಸಿದಂತಹ ಪಕ್ಷದಲ್ಲಿ ಯಾರು ಬೆಳೀಲಿಕ್ಕೆ ಹರಸಾಹಸ ಪಡ್ತಾ ಇರ್ತಾರೆ, ಹೇಗೆ ಹಿಂಗ್ ಈಗ ಜೋತ್ ಹಾಕೋಬಿಟ್ಟು ನೇತಾಡ್ತಾ ಇರ್ತಾರೆ, ನಾವು ಉದ್ದಾಗ್ಲಿ ಉದ್ದಾಗ್ಲಿ ಅಂತ ಎಕ್ಸಸೈಸ್ ಮಾಡ್ತಕ್ಕಂಥದ್ದು ಒಂದು ರೀತಿ ಡ್ರಿಲ್ ಮಾಡ್ತಾರೆ ನೋಡಿ. ಏಕೆಂದ್ರೆ ಅವರು ಶರೀರ ಏನು ಬೆಳೀತಾವ್ರೇನು ಆಹಾರ ತಿನ್ನೋದಿಲ್ವಾ? ತಿಂತಾರೆ, ಆಹಾರ ಸೇವನೆ ಮಾಡ್ತಾರೆ. ಆದರೆ ಸೂಕ್ಷ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂಥ ಎನರ್ಜಿ ಸೇವನೆ ಮಾಡೋದ್ರಿಂದ, ಅದರಿಂದ ಅವ್ರು ಡಾಕ್ಟರ್ ಹತ್ರ ಹೋಗ್ತಾರೆ, ನಮ್ಮ ಮಗ ಉದ್ದ ಬೆಳಿಬೇಕು, ನನ್ನ ಮಗಳು ಉದ್ದ ಬೆಳಿಬೇಕಂತ. ಯಾವುದು ಏನೇನೋ ತಂತ್ರ ಪ್ರಯತ್ನ ಇತ್ಯಾದಿ ಎಲ್ಲ ಮಾಡ್ತಾರೆ, ಉದ್ದ ಬೆಳಿಬೇಕು ಉದ್ದ ಬೆಳಿಬೇಕಂತಾರೆ. ಯೋಗ ಮಾಡ್ಬೇಕು, ಧ್ಯಾನ ಮಾಡಬೇಕು ಅನ್ನೋದಿಲ್ಲ. ಆಗ ಆ ಸಂದರ್ಭದಲ್ಲಿ ಎಕ್ಸಸೈಸ್ ಮಾಡಬೇಕು, ಎಕ್ಸಸೈಸ್ ಮಾಡಿದ್ರೆ ಮಕ್ಳು ಬೆಳೀತಾರೆ ಅಂತಾರೆ. ಯಾಕೆ ಈ ಎಕ್ಸಸೈಸ್ ಮಾಡಿದ್ರೆ, ವ್ಯಾಯಾಮ ಮಾಡಿದ್ರೆ ಮಕ್ಳು ಬೆಳೀತಾರೆ? ಅವ್ರೇನು ಆಹಾರ ತಿನ್ನೋದಿಲ್ವಾ? ಹಂಗೆ ಬೆಳೆಯೋಕ್ಕಾಗೋದಿಲ್ವಾ? ಈಗ ಬೇರೆಯವ್ರು ಬೆಳೀತಾರಲ್ಲ, ಬೇರೆಯವ್ರನ್ನ ಕಂಪೇರ್ ಮಾಡಿ ನೋಡಿದ್ರೆ ಪಾಪ ಅವ್ರು ಯಾವುದೇ ಎಕ್ಸಸೈಸ್ ಇಲ್ಲ, ಏನಿಲ್ಲ, ಎದ್ರೆ ಅವ್ರ ಕೆಲಸ ಆಯಿತು, ಆಹಾರ ತಿನ್ಕೊಂಡ್ರು ಕೆಲಸ ಮಾಡಿದ್ರು, ಆಹಾರ ತಿನ್ಕೊಂಡ್ರು ಕೆಲಸ ಮಾಡಿದ್ರು. ಇನ್ನು ಕೆಲವು ಮಕ್ಳು ಇರ್ತಾವೆ, ಆಹಾರ ತಿಂತಾವೆ, ಏನು ಕೆಲಸ ಮಾಡೋದಿಲ್ಲ, ಬೆಳೆಯೋದೇ ಇಲ್ಲ. ಇಲ್ಲಿ ಗಮನಿಸುವ ವಿಷಯ, ಯಾರು ಉದ್ದದ ಆಕೃತಿಯಲ್ಲಿ ಬೆಳೀತಾರೆ ಅವರು ಸೂಕ್ಷ್ಮ ಶರೀರ 100% ಬೆಳೆಯುತ್ತೆ. ಈ ತಲೆ ಕೂದಲು ಬೆಳೀತಾರೆ, ತಲೆ ಕೂದಲು ಬೆಳೆಯುವುದರ ಜೊತೆಗೆ ಕಾಲಿನ ಉಗುರು ಬೆಳೆಯುತ್ತೆ. ಹಾಗಿದ ಮೇಲೆ ಸೂಕ್ಷ್ಮ ಶರೀರದ ವ್ಯಾಪ್ತಿ ಪೂರ್ಣ ದೇಹಾದ್ಯಂತ ಇದ್ದಂತಹ ಪಕ್ಷದಲ್ಲಿ ಆಗ ತಲೆ ಕೂದಲು ಮತ್ತು ಕಾಲಿನ ಉಗುರುಗಳು ಬೆಳೀತಕ್ಕಂಥದ್ದು. ಈಗಿದ್ಮೇಲೆ ನಿಮಗೆ ಗೊತ್ತಾಗಿರ್ಬೇಕು, ಸೂಕ್ಷ್ಮ ಶರೀರದ ವ್ಯಾಪ್ತಿ ಅಂದ್ರೆ ಅದು ವಿಕಾಸ, ಶರೀರ ದೊಡ್ಡದಾದಂತೆ ಆದಂತೆ ಆದಂತೆ ಸೂಕ್ಷ್ಮ ಶರೀರ ಕೂಡ ಬೆಳವಣಿಗೆಯನ್ನ ಹೊಂದುತ್ತೆ ಅಂತ ನಿಮ್ಗೆ ಗೊತ್ತಾಯ್ತು. ಹೀಗಿದ್ಮೇಲೆ ಮನುಷ್ಯ ಆಹಾರ ಅಂತೂ ತಿಂತಾರೆ, ಅಂದ್ರೆ ಸೇವನೆ ಮಾಡ್ತಾರೆ. ಹಾಗಿದ್ದಾಗ ಈ ದೇಹ ಬೆಳೆಯೋದಿಲ್ಲ, ಹಾಗೆ ಗುಡ್ಡ ಇರ್ತಾರೆ. ಅದಕ್ಕೆ ಕಾರಣ ಈ ಸೂಕ್ಷ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂತಹ, ಇದು ಪಂಚತತ್ವದಿಂದ ನಿರ್ಮಾಣ ಆಗಿದೆ. ಈ ಸೂಕ್ಷ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂತಹ ಈ ಸಕಾರಾತ್ಮಕ ತತ್ವಗಳು ಯಾರು ಆಹಾರ ಸೇವನೆಯನ್ನ ಮಾಡ್ಕೊಂಡು ಕೆಲಸ ಕಾರ್ಯ ಮಾಡ್ಕೊಂಡಿರ್ತಾರೆ ಪ್ರಕೃತಿಯಲ್ಲಿ, ಹೊಲ ಗದ್ದೆ ಇತ್ಯಾದಿ ತೋಟ ಇತ್ಯಾದಿಯಲ್ಲಿ ಮಾಡ್ಕೊಂಡಿರ್ತಾರೆ ಅನ್ಕೊಳ್ಳಿ. ಅವರು ಕೆಲಸ ಕಾರ್ಯಗಳನ್ನ ಮಾಡಿದ್ರು ಕೂಡ ಅವರು ಉದ್ದ ಬೆಳೆದಿರ್ತಾರೆ. ಇವರು ಆಹಾರ ಸೇವನೆಯನ್ನ ತಿನ್ಕೊಂಡು ಮನೆಯಲ್ಲೇ ಇರ್ತಾರೆ ಆರಾಮಾಗಿ, ಅಥವಾ ಫ್ಯಾಕ್ಟ್ರಿಗೆ ಹೋಗ್ತಾರೆ, ಆಫೀಸ್ಗೆ ಹೋಗ್ತಾರೆ, ಎಲ್ಲರೂ ಒಂದು ಹೋಗ್ತಾರೆ. ಮಕ್ಕಳನ್ನೇ ತಗೊಳ್ಬೇಕಾದ್ರೆ, ಇಲ್ಲ ಸ್ವಲ್ಪ ವಯಸ್ಸಾದವ್ರನ್ನ ಬೇಕಾದ್ರೆ ಆ ಬೆಳವಣಿಗೆ ಟೈಮಲ್ಲಿ ತಗೋಬೇಕು, ನಂತರ ಅಲ್ಲ. ಆ ಸಮಯದಲ್ಲಿ ಬೆಳವಣಿಗೆ ಹೊಂದೋದಿಲ್ಲ ಮಕ್ಕಳು. ತಗೋಗ್ತಾರೆ, ತಿನ್ನಿಸ್ತಾರೆ, ತಗೋ ಕಾನ್ವೆಂಟಲ್ಲಿ ಕೂರಿಸ್ತಾರೆ, ತಗೋತಾರೆ, ತಿನ್ನಿಸ್ತಾರೆ, ಸ್ಕೂಲಲ್ಲಿ ಕೂರಿಸ್ಬಿಡ್ತಾರೆ. ಏನು ಪ್ರಕೃತಿ ಜೊತೆಗೆ ಅಟ್ಯಾಚ್ಮೆಂಟೇ ಇಲ್ಲ, ಎಲ್ಲ ಡಿಟ್ಯಾಚ್ಮೆಂಟೇ. ಅವರಿಗೆ ಬೇಕಾಗಿರ್ತಕ್ಕಂಥ ಸಕಾರಾತ್ಮಕ ವಾಯು ಸಿಗೋದಿಲ್ಲ, ಸೂರ್ಯದೇವನ ಕಿರಣ ಮತ್ತು ಪ್ರಕಾಶತೆ ಸಿಗೋದಿಲ್ಲ. ಇದು ಮುಖ್ಯವಾಗಿ ಜೀವಾತ್ಮಕ್ಕೆ ಬೇಕು, ಸೂಕ್ಷ್ಮ ಶರೀರಕ್ಕೆ ಬೇಕು. ಸೂಕ್ಷ್ಮ ಶರೀರದ ವಿಕಾಸತೆಯನ್ನ ಹೊಂದತಕ್ಕಂಥದ್ದು ಪ್ರಾಕೃತಿಕ ಊರ್ಜೆಯಿಂದ. ಏಕೆಂದ್ರೆ ಅದು ಪ್ರಾಕೃತಿಕ ಊರ್ಜೆ, ಅದು ನಷ್ಟ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಜೀವಾತ್ಮದಿಂದ ಆತ್ಮದ ಸ್ಥಿತಿಗೆ ಕನ್ವರ್ಟ್ ಆಗುತ್ತೆ. ಬದಲಿಗೆ ಆ ಜೀವಾತ್ಮಕ್ಕೆ ಈ ಒಂದು ಭೌತಿಕ ಶರೀರದಂತೆ ಕನ್ವರ್ಟ್ ಆಗೋದಿಲ್ಲ. ಇದು ಭೂತತ್ವ ಜಲತತ್ವ ಮನುಷ್ಯ ಸತ್ತಾಗ್ಬಿಟ್ಟು ಹೋಗ್ತಾನೆ, ದೇಹ ಬಿಟ್ಟೋಗಿ ಪಂಚತತ್ವದಲ್ಲಿ ವಿಲೀನವಾದರು ಅಂತ ಯಾರು ಸತ್ತೋದಾಗ ಅಂತ್ಯಕ್ರಿಯೆ ಆದಂಥ ಸಂದರ್ಭದಲ್ಲಿ ಒಬ್ಬ ರಾಜಕಾರಣಿರೋ, ಸಾಧು ಸಂತಗಳು, ಹೆಸರು ಪ್ರತಿಷ್ಠಿತ ಉದ್ಯಮಿಗಳು ಯಾರಾದ್ರೂ ಸತ್ತೋದ್ರೆ ಅವರ ಅಂತ್ಯಕ್ರಿಯೆಯನ್ನ ಮಾಡಲಾಗಿತ್ತು, ಅವರು ಪಂಚತತ್ವದಲ್ಲಿ ವಿಲೀನವಾದರು ಅಂತ ಹೆಡ್ಡಿಂಗ್ ಆಗ್ತಾ ಇರ್ತಾರೆ. ಹೇಗೆ ಪಂಚತತ್ವದಲ್ಲಿ ವಿಲೀನವಾದರು? ಎರಡು ತತ್ವಗಳನ್ನು ಬಿಟ್ಟು ಹೋಗ್ಬಿಡ್ತಾರೆ, ಭೂತತ್ವ, ಈ ಜಲತತ್ವ. ನಂತರದಲ್ಲಿ ಆಕಾಶ ತತ್ವ, ವಾಯುತತ್ವ, ಅಗ್ನಿತತ್ವ ಇರುತ್ತೆ. ಅವರು ಸಕಾರಾತ್ಮಕ ಇದ್ರೆ ಮಾತ್ರ ಪಂಚತತ್ವದಲ್ಲಿ ವಿಲೀನವಾಗ್ತಾರೆ. ಅವರಲ್ಲಿ ಸಕಾರಾತ್ಮಕತೆ ಇಲ್ಲ, ಕುತಂತ್ರ ಇದ್ರೆ ಇನ್ನು ಮೂರು ತತ್ವಗಳು ಉಳಿದಿರ್ತಾವೆ, ಅದು ಶಿಕ್ಷೆ ಅನುಭವಿಸ್ಬೇಕಲ್ಲ. ಹಾಗಾಗಿ ಸೂಕ್ಷ್ಮ ಶರೀರ ಹಾಗೇ ಹಾನಿಕಾರಕ ಸ್ಥಿತಿಯಲ್ಲಿ ಇರುತ್ತೆ, ಅದು ಬೇರೆ ವಿಷಯ. ಈಗ ಇಲ್ಲಿ ವಿಷಯಕ್ಕೆ ಬಂದ್ಬಿಡೋಣ. ಈ ಎರಡು ತತ್ವಗಳೇನಿರ್ತಾವೆ ಅದು ಭೂಮಂಡಲದಲ್ಲಿ ಸಿಗೋದು, ಭೂಮಂಡಲದಲ್ಲೇ ಬಿಟ್ಟು ಹೋಗೋದು. ಇನ್ನು ಮೂರು ತತ್ವಗಳು ಅಂದ್ರೆ ಸೂಕ್ಷ್ಮ ಶರೀರ, ಅದರ ಆಹಾರ ಯಾವುದು? ಶುದ್ಧವಾಯು, ಶುದ್ಧ ಅಗ್ನಿ ಮತ್ತು ಶುದ್ಧ ವಿಷಯಗಳು. ಇದನ್ನ ಮಕ್ಕಳಿಗೆ ಕೊಟ್ಟಾಗ ಯಾಕೆ ವ್ಯಾಯಾಮ ಮಾಡಿದಾಗ ಯಾಕೆ ಆ ತತ್ವ ಸಿಗುತ್ತೆ ಜೀವಕ್ಕೆ? ಸೂಕ್ಷ್ಮ ಶರೀರಕ್ಕೆ ಹೇಗೆ ಸಿಗುತ್ತೆ? ಕೈ ಹೀಗಂತಾರಂತ ಇಟ್ಕೊಳ್ಳಿ, ಈ ಕೈ ಹೀಗಂತಾರಂತ ಇಟ್ಕೊಳ್ಳಿ, ಹೀಗೆ ಮೇಲೆ ಹೀಗಂತಾರಂತ ಇಟ್ಕೊಳ್ಳಿ. ಕೈ ಹೀಗಂದ್ರೆ ಏನಾಯ್ತು? ಸೂಕ್ಷ್ಮ ಶರೀರ ಆಕಾಶದತ್ತ ಈ ಬೆರಳನ್ನು ತೋರಿಸ್ತು. ಈ ಪಂಚ ಬೆರಳುಗಳು ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಪೃಥ್ವಿತತ್ವ, ಜಲತತ್ವ, ಈ ಐದು ತತ್ವಗಳನ್ನು ಹೀಗೆ ಮೇಲೆ ತೋರಿಸ್ತು.
ಈಗ ವ್ಯಾಯಾಮ ಮಾಡ್ತದೆ ಹೀಗೆ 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 ಆಗಿದ್ದಾಗ ಏನಾಯಿತು? ಒಂದು ಭೂಸ್ಪರ್ಶವಾಯಿತು. ವಾಯು ಸೇವನೆಯನ್ನು ಮಾಡಲಿಕ್ಕೆ ಬೆವರು ಬರುತ್ತೆ ಬರುತ್ತೆ ಬರುತ್ತೆ. ಆ ಮನುಷ್ಯನ ದೇಹದಲ್ಲಿ ಶ್ರಮ ಪಟ್ಟಂಥ ಸಂದರ್ಭದಲ್ಲಿ ಏನಾಯಿತು? ರಂಧ್ರಗಳೆಲ್ಲ ಶುದ್ಧ, ಅದು ಕೊಳಕು ಕೂತಿರುತ್ತಲ್ಲ, ಅದೆಲ್ಲ ಹೊರಗಡೆ ಹೋಗ್ಬಿಡುತ್ತೆ. ಆಗೇನಾಗುತ್ತೆ? ವಾಯು ಸೇವನೆ ತಗೋಬಿಡುತ್ತೆ, ವಾಯುವನ್ನು ಸೇವನೆ ಮಾಡ್ಕೊಳ್ಳುತ್ತೆ ಜೀವ. ಗಮನಿಸಿ, ಒಂದು ಭೂಸ್ಪರ್ಶವಾಯಿತು. ಎರಡನೇದು ಬೆವರು ಬಂದಂಥ ಸಂದರ್ಭದಲ್ಲಿ ಏನಾಯಿತು? ಕಣ ಕಣಗಳಲ್ಲಿ, ಇಲ್ಲಿ ರೋಮದ ಕೇಂದ್ರ ಏನಿದ್ದಾವೆ, ಕಣ ಇದ್ದಾವಲ್ಲ, ರೋಮದ ಜಾಗ, ಅದರಲ್ಲಿ ಬೆವರು ಬರುತ್ತಲ್ವ ಹೊರಗಡೆ, ಅದೆಲ್ಲ ಬಾಗಿಲು ಬೇರೆ ಬೇರೆ ಲೋಕಗಳಿಗೆ ಸಂಬಂಧಪಟ್ಟಂತೆ. ಅದಕ್ಕೆ ಯೋಗ, ಧ್ಯಾನ ಇದನ್ನೆಲ್ಲ ಮಾಡಿದ್ರೆ ಏನಾಗುತ್ತೆ? ಇದೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಆಗ ಬೇರೆ ಬೇರೆ ಲೋಕಗಳ ಸಂಪರ್ಕ ಆಗಿ ಜ್ಞಾನ ಹೆಚ್ಚಾಗುತ್ತೆ, ವಿಷಯಗಳು ತಿಳಿತಾವೆ. ಏನೋ ಮಾಡಿದ್ರೆ ಸುಮ್ಮನೆ ಹಾಗೆ ಕೆಲಸ ಮಾಡ್ಕೊಂಡು ಆಹಾರ ತಿನ್ಕೊಂಡು ಸಾಮಾನ್ಯ ಜೀವನ ಮಾಡ್ತಾ ಇದ್ರೆ ಅವ್ರು ಇವೆಲ್ಲ ಬ್ಲಾಕ್ ಆಗಿರ್ತಾ, ಇದೆಲ್ಲ ಮುಚ್ಚೋಗಿರ್ತಾ. ಈಗ ಧ್ಯಾನದ ವಿಷಯಕ್ಕೆ, ವ್ಯಾಯಾಮದ ವಿಷಯಕ್ಕೆ ಬಂದ್ಬಿಡೋಣ. ಯೋಗ ಧ್ಯಾನ ಆಗ ಬೆವರು ಬರುತ್ತಲ್ಲ, ಆಗೆಲ್ಲ ಕ್ಲೀನ್ ಆಗಿಬಿಡ್ತಾವಿದು. ಯಾವಾಗ ಈ ರಂಧ್ರಗಳು ಕ್ಲೀನ್ ಆಗ್ತಾವೆ, ಆಗ ಪ್ರಕೃತಿಯಲ್ಲಿರೋ ವಾಯು ಸೇವನೆ ಮಾಡಿಬಿಡುತ್ತೆ ಜಾಸ್ತಿ ಜೀವ. ಇದು ಯಾವ ತತ್ವದಿಂದ? ವಾಯುತತ್ವದಿಂದ, ಅಗ್ನಿತತ್ವದಿಂದ, ಹಾಗೆ ಆಕಾಶ ತತ್ವದಿಂದ ಕೂಡಿರ್ತಕ್ಕಂಥದ್ದು. ಇದಕ್ಕಿದೇ ಆಹಾರ. ಒಂದು ಸೂರ್ಯದೇವನ ಬೆಳಕು ಬೇಕು, ಇನ್ನೊಂದು ಶುದ್ಧ ವಾಯು ಬೇಕು, ಮೂರನೇದಾಗಿ ಶುದ್ಧವಾದಂತಹ ವಿಷಯ ಬೇಕು, ಜ್ಞಾನ ಶಕ್ತಿ ಬೇಕು, ಜ್ಞಾನ ಶಕ್ತಿ. ಈ ಮೂರು ಯಾವಾಗ ಸಿಕ್ತೋ ಮನುಷ್ಯ ಬೆಳೆದ್ಬಿಡ್ತಾನೆ. ಅದ್ರ ಬದಲಿಗೆ ನೀವು ಯಾವುದೇ ಆಹಾರ ಕೊಟ್ರು, ಯಾವುದೇ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೀವಿ, ನ್ಯೂಟ್ರಿಷನ್ ಅದನ್ನು ಕೊಟ್ರು, ಅದು ಕೊಟ್ಟರೆ ಯಾಕಾಗುತ್ತೆ ಅಂದರೆ ಅದು ಒಳಗಡೆಯಿಂದ ಒತ್ತಡವನ್ನು ಹೇರುತ್ತೆ, ಕಲುಷಿತತೆ ಖಾಲಿಯಾಗಲಿಕ್ಕೆ. ಆಗ ದೇಹ ಶುದ್ಧ ಆದಂಥ ಸಂದರ್ಭದಲ್ಲಿ ಆಗ ವಾಯು ಸೇವನೆ ಸಾಧ್ಯ ಆಗುತ್ತೆ. ಈ ಡ್ರೈ ಫ್ರೂಟ್ಸ್ ಅದಿದ್ದು ಅಂತೆಲ್ಲ ಸೇವನೆ ಮಾಡ್ತಾರಲ್ಲ, ಅದೇನಾಗುತ್ತೆ, ಒಳಗಡೆ ಕೂಡ ಶುದ್ಧೀಕರಣ ಮಾಡುತ್ತೆ. ಹಾಗೆ ಮನುಷ್ಯ ವ್ಯಾಯಾಮ ಮಾಡಿದ್ರು ಕೂಡ ಅವ್ರು ಶೌಚಾದಿ ಕ್ರಿಯೆಗಳನ್ನು ಚೆನ್ನಾಗಿ ಹೋಗ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಶರೀರನೂ ಶುದ್ಧ ಆಗುತ್ತೆ. ಸಾಕಷ್ಟು ನೀರು ಕುಡೀರಿ ಅಂತಾರೆ, ಶರೀರ ಶುದ್ಧ ಮಾಡಬೇಕು. ಈಗೆಲ್ಲ ಶುದ್ಧ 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 ಆಯಿತು, ರೋಮ್ಗಳೆಲ್ಲ ಆ ಜಾಗದ ಕೇಂದ್ರಗಳೆಲ್ಲ ತೆರ್ಕೊಬಿಟ್ರು. ಆಗ ವಾಯು ಸೇವನೆ ಮಾಡ್ಕೋತಾ ಬೇಕಾಗಿ ಎಷ್ಟು ಬೇಕಷ್ಟು ಸೂಕ್ಷ್ಮ ಶರೀರ ವಾಯುವನ್ನು ಸ್ವೀಕರಿಸ್ತಾ, ಅದಕ್ಕೆ ಅದೇ ಶಕ್ತಿ. ಅಗ್ನಿತತ್ವವನ್ನು ಸ್ವೀಕರಿಸ್ತಾ, ಅಂದರೆ ಪ್ರಕೃತಿಯಲ್ಲಿ ಓಡಾಡ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ. ಹಾಗೆ ಒಳ್ಳೆ ಜ್ಞಾನ ವಿಷಯ ಸೇವನೆಯನ್ನು ಅವಶ್ಯವಾಗಿ ಜಾಗೃತಿ ಇದ್ರೆ ಮಾಡೇ ಮಾಡ್ತಾ. ಅಂಥ ಸಂದರ್ಭದಲ್ಲಿ ಏನಾಯಿತು, ಸೂಕ್ಷ್ಮ ಶರೀರ ಪ್ರಗತಿ ಆಯಿತು. ಆಗ ಮನುಷ್ಯ ಏನು ಬೆಳವಣಿಗೆಯನ್ನು ಹೊಂದುತ್ತಾ ಇರ್ತಾನೆ ವಯಸ್ಸಿಗೆ ಅನುಗುಣವಾಗಿ, ಆಗ ಸೂಕ್ಷ್ಮ ಶರೀರ ಬೆಳೀತಾ ಇದೆ ಅಂತ ತಿಳ್ಕೋಬೇಕು. ಈಗ ಸೂಕ್ಷ್ಮ ಶರೀರ ಬೆಳೆಯೋದ್ರ ಬಗ್ಗೆ ನಿಮಗೆ ಗೊತ್ತಾಯ್ತು. ನಂತರದಲ್ಲಿ ಅದರ ಸೂಕ್ಷ್ಮ ನಾಡಿಗಳು ಶಕ್ತಿಯುತವಾಗಿ ವಿಸ್ತಾರಿತವಾಗ್ತಾ ಇದ್ದಾವೆ ಅಂತ ತಿಳಿಬೇಕು ಅಂದ್ರೆ ಜ್ಞಾನ ಶಕ್ತಿ ನಿಮಗೆ ಯಾವಾಗ ಹೆಚ್ಚಾಗುತ್ತೆ, ನಿಮಗೆ ಎಷ್ಟು ಹೊಸ ಹೊಸ ವಿಷಯಗಳಲ್ಲಿ ಅಭಿರುಚಿ ಹೆಚ್ಚಾಗುತ್ತೆ. ರುಚಿ ಇರೋದು ಬೇರೆ, ಮನುಷ್ಯನಿಗೆ ಜ್ಞಾನ ಇದ್ದೇ ಇರುತ್ತೆ. ರುಚಿ ತಿನ್ನೋದಕ್ಕೂ ಬೇಕು ಅಂದ್ರೆ ಅದು ಒಂದು ರೀತಿಯಾದ ಜ್ಞಾನನೇ. ನಿದ್ದೆ ಮಾಡ್ಬೇಕಂದ್ರೆ, ಆಟ ಆಡ್ಬೇಕಂದ್ರೆ, ಕಾರ್ಯಗಳನ್ನು ಮಾಡ್ಬೇಕು, ನನಗೆ ಆ ಇಚ್ಛೆ ಈ ಇಚ್ಛೆ ಅನ್ನೋದು ಅದು ಒಂದು ರೀತಿಯಾದ ಜ್ಞಾನನೇ. ಅದಿಲ್ಲದೆ ಏನು ಬರೋದಿಲ್ಲ ಮನುಷ್ಯನಿಗೆ. ಇದರಲ್ಲಿ ಅಭಿರುಚಿ ಯಾವಾಗ ಹೊಸ ಹೊಸ ವಿಷಯಗಳತ್ತ, ಅದು ಸಕಾರಾತ್ಮಕ ವಿಷಯಗಳತ್ತ ಒಂದು ವಿಕಾಸತೆಯನ್ನು ಹೊಂದತಕ್ಕಂತಹ, ಅದು ಟೆಕ್ನಾಲಜಿ ಆಗಿರ್ಬೋದು, ಆಧ್ಯಾತ್ಮಿಕ ಆಗಿರ್ಬೋದು, ರಸಾಯನ ವಿದ್ಯೆಗಳಾಗಿರ್ಬೋದು, ಶಾಸ್ತ್ರಾಧ್ಯಯನಗಳ ಬಗ್ಗೆ ಆಗಿರ್ಬೋದು, ವೇದ ಉಪನಿಷತ್ತುಗಳು, ಪುರಾಣಗಳಾಗಿರ್ಬೋದು, ಶಾಸ್ತ್ರಾದಿಗಳ ಬಗ್ಗೆ ಆಗಿರಬಹುದು. ಯಾವಾಗ ಮನುಷ್ಯನಿಗೆ ಹೊಸ ಹೊಸ ವಿಷಯಗಳನ್ನ ಅಧ್ಯಯನವನ್ನ ಮಾಡ್ತಕ್ಕಂತಹ ಅಥವಾ ತಿಳಿತಕ್ಕಂಥ ಆಸಕ್ತಿ ಬೆಳೆಯುತ್ತದೆಯೋ, ಈಗ ಪುಸ್ತಕಗಳನ್ನ ಓದ್ತಾರೆ, ವಿಷಯಗಳನ್ನ ಗ್ರಹಿಸುತ್ತಾರೆ, ಅವಲೋಕನವನ್ನ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ನಿಮ್ಮ ನಾಡಿಗಳು ಹೊರಲೋಕಕ್ಕೆ ತೆರೆದುಕೊಂಡಿದ್ದಾವೆ, ಬೆಳೀತಾ ಇದ್ದಾವೆ ಅಂತ ಅರ್ಥ. ಅದಕ್ಕೋಸ್ಕರ ಏನ್ ಬೆಳೀತಾವೆ ಅವು ಟಚ್ ಮಾಡ್ತಾವೆ ಜ್ಞಾನವನ್ನ. ಆಗ ನಿಮಗೆ ಓದ್ಲಿಕ್ಕೆ ಮನ್ಸು ಬರುತ್ತೆ, ಸಮಾಧಾನ ಕೂತ್ಕೊಂಡು ಬುಕ್ಸ್ ತಗೊಂಡು ಓದ್ತೀರಾ. ಅದೇ ಚಿಕ್ಕ ವಯಸ್ಸಿನವರೇ ಆಗ್ಬೇಕಂತಲ್ಲ, ದೊಡ್ಡ ದೊಡ್ಡ ವಯಸ್ಸಿನವರೆಲ್ಲ ಓದ್ತಾರಲ್ಲ. ಬುಕ್ಕಿನ ಸಂಗ್ರಹಾಲಯ ಇರುತ್ತೆ, ಪುಸ್ತಕಾಲಯ, ಸಂಗ್ರಹಾಲಯ, ಅದನ್ನ ಏನಕ್ಕೆ ತಂದಿಟ್ಕೊಂಡಿರ್ತಾರೆ? ಮಕ್ಕಳು ಜನ ನೋಡ್ಲಿ ಅಂತ ತೋರ್ಸಕ್ ತಂದಿಟ್ಕೊಂಡಿರ್ತಾರ, ಓದಕ್ ತಂದಿಟ್ಕೊಂಡಿರ್ತಾರೆ. ಅದು ಸೂಕ್ಷ್ಮ ನಾಡಿಗಳು ಬೆಳೆಯುವುದರ ಸಂಕೇತ. ಅದು ಓದ್ಲಿಕ್ಕೋಸ್ಕರ ತಂದಿಟ್ಕೊಂಡು ತೋರ್ಸಕ್ ತಂದಿದ್ರೆ ಇದು ವಿಷಯ ಅಲ್ಲ. ಅವರು ಓದೋದಕ್ಕೋಸ್ಕರ ತಂದಿದ್ರೆ ಅಲ್ಲಿ ಅವರ ಸೂಕ್ಷ್ಮ ನಾಡಿಗಳು ಬೆಳವಣಿಗೆಯನ್ನು ಹೊಂದುತ್ತಾ ಹೊಂದಿದ್ದಾವೆ. ಎಷ್ಟು ಮುಂದುವರಿತಾರೆ ಅಷ್ಟು ಬೆಳವಣಿಗೆ ಹೊಂದಿದ್ದಾವೆ, ಎಷ್ಟು ಸುಮ್ಮನೆ ಆಗ್ತಾರೆ ಅಷ್ಟು ತಟಸ್ತಾ ಇದ್ದಾವೆ. ಎಷ್ಟು ಅವ್ರು ಓದೋದೇ ಇಲ್ಲ, ತಿಳಿಯೋದೇ ಇಲ್ಲ, ಹೊಸ ವಿಷಯಗಳತ್ತ ಅವರು ಸಾಗೋದೇ ಇಲ್ಲ, ಅಧ್ಯಯನವನ್ನು ಮಾಡೋದಿಲ್ಲ, ಕಾರ್ಯವನ್ನು ಮಾಡೋದಿಲ್ಲ, ಆಸಕ್ತಿಯೇ ಇಲ್ಲ ಅನ್ನೋಂಥ ಪಕ್ಷದಲ್ಲಿ ಸೂಕ್ಷ್ಮ ನಾಡಿಗಳು ಅವರಲ್ಲಿ ಬೆಳೆದಿಲ್ಲ, ಬೆಳೀತಾ ಇಲ್ಲ ಮತ್ತು ಪ್ರಗತಿಯನ್ನು ಕಂಡಿಲ್ಲ ಎಂತಕ್ಕಂಥದ್ದನ್ನು ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗೊಂದು ಮೈಕೆಗೆ ಇಟ್ಕೊಂಡು ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ತಂತ್ರ ಮತ್ತು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ನಿವಾರಣೆ ಮಾಡ್ಬೋದು, ಹಾಗೆ ಆತ್ಮಗಳ ಸಮಸ್ಯೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪೆ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ, ಮನೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಯಿಂದ ರೋಗ ರುಜಿನ ಬಾಧೆಗಳು ಇತ್ಯಾದಿ ಏನು ಬರ್ತಾ ಇರುತ್ತೆ ಅಂತ ಸಮಸ್ಯೆಗಳ ನಿವಾರಣೆಗೆ ಆಯಿಲ್ ಇದೆ. ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಸ್ನಾನಕ್ಕೆ ಬಳಸತಕ್ಕಂಥ ಪೌಡರ್ ಇದಾಗಿದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಜಯದುರ್ಗ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ, ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಬಹುದು. ಹಾಗೆ ಹಿಂದಿ ಚಾನಲ್ ಕೂಡ ಯುಗಾದಿ ಹಬ್ಬದ ದಿನದಂದು ಪ್ರಾರಂಭ ಆಗಿದೆ. ಅದು ವಿಜಯ ಅಪರಾಜಿತ ಎಂಬುದಾಗಿ ಹೆಸರಲ್ಲಿದೆ. ನಿಮಗೆ ಹಿಂದಿ ಭಾಷೆ ಗೊತ್ತಿದ್ರೆ ಆ ಚಾನಲ್ ಕೂಡ ಆಧ್ಯಾತ್ಮಿಕ ವೀಡಿಯೋಸ್ಗಳಿದೆ, ಬೇರೆ ಬೇರೆ ರೀತಿಯಾದಂಥ ಮಾಹಿತಿಗಳು ಕೂಡ ಅದರಲ್ಲಿ ಲಭ್ಯ ಆಗ್ತಾ ಇದೆ. ಈಗ ವೀಡಿಯೋಸ್ ಆಗ್ತಾ ಇದ್ದೇನೆ. ಆ ಒಂದು ಚಾನಲ್ ಕೂಡ ನೀವು ವೀಕ್ಷಿಸ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.